ಇದು ನನ್ನ ತಮ್ಮನ ಮನೆ ಗೃಹ ಪ್ರವೇಶ. ಟಿ ಮೇಗಡಹಳ್ಳಿ, ಮೈಸೂರು ಜಿಲ್ಲೆ, ನರಸೀಪುರ ತಾಲೂಕು. ಸುಮಾರು ಐದು ಗಂಟೆ ಬೆಳಗಿನ ಜಾವ ದೇವ್ರ ಪೂಜೆ ಮಾಡಿಕೊಂಡು, ಹೊಸ ನೀರು ತಗೊಂಡು ಪೂಜೆ ಮಾಡಿ, ಬೋರ್ವೆಲ್ಗೆಲ್ಲ ಪೂಜೆ ಮಾಡಿ, ದೇವ್ರ ಪೂಜೆ ಮಾಡಿ, ಹಸು ಕರು ಎರಡಕ್ಕೂ ಪೂಜೆ ಮಾಡಿ ಮನೆ ಒಳಗಡೆ ಕರ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಕಡೆ ಗೃಹ ಪ್ರವೇಶ ಹೇಗೆ ಮಾಡ್ತಾರೆ ಅನ್ನೋದನ್ನು ನಾನು ಇವಾಗ ಡೀಟೇಲಾಗಿ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಈ ವಿಡಿಯೋನ ಎಂಡ್ವರೆಗೂ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಕಡೆ ಹೇಗೆ ಗೃಹ ಪ್ರವೇಶ ಮಾಡ್ತೀರಾ ಅನ್ನೋದನ್ನು ನನಗೂ ಕಮೆಂಟ್ ಮಾಡಿ ಹೇಳಿ. ಮೊದಲಿಗೆ ಹೊಸ್ಲು ಪೂಜೆ ಮಾಡಿ ಹಸು ಮತ್ತು ಕರು ಎರಡನ್ನೂ ಒಳಗಡೆ ಕರ್ಕೊತೀವಿ. ನಂತರ ದೇವರಿಗೆ ಪೂಜೆ ಮಾಡಿ, ಬೋರ್ವೆಲ್ಗೆ ಪೂಜೆ ಮಾಡಿ ತಂದಿರೋ ನೀರನ್ನು ಮತ್ತು ದೇವ್ರ ಫೋಟೋವನ್ನು ದೇವ್ರ ಮನೆಗೆ ತೊಗೊಂಡೋಗಿಡ್ತೀವಿ. ಕರುಗೆ ಹಾಲು ಕುಡಿಯೋದಕ್ಕೆ ಬಿಡ್ತೀವಿ. ನಂತರ ಹಸುಗೆ ಕರುಗೆ ಎರಡಕ್ಕೂ ಪೂಜೆ ಮಾಡಿ ನೈವೇದ್ಯ ಕೊಡ್ತೀವಿ, ಅಕ್ಕಿ ಬೆಲ್ಲ ಕೊಡ್ತೀವಿ. ಈ ಹಸುವಿನಿಂದಲೇ ಹಾಲು ಕರ್ಕೊಂಡು ಹಾಲು ಉಗ್ಸೋದಕ್ಕೆ ಹಾಲು ಇಡ್ತೀವಿ. ಇದೇ ದೇವ್ರ ಮನೆ. ದೇವ್ರ ಮನೆಯಲ್ಲಿ ಆ ಫೋಟೋನ ಇಟ್ಟಿದ್ದೀವಿ. ನಂತರ ಹಾಲು ಉಗ್ಸೋದಕ್ಕೆ ಹಾಲಿಟ್ಟು ಹಾಲನ್ನ ಕುದಿಸಿ ಹಾಲು ಉಕ್ಕಿಸ್ತೀವಿ. ನೋಡಿ, ಹಾಲು ಉಕ್ತಾ ಇದೆ. ಈ ಸೈಡ್ ನೋಡಿ, ಅಡುಗೆ ತಯಾರಿ ಎಲ್ಲ ಮಾಡ್ಕೊತಾ ಇದ್ದಾರೆ. ಬೆಳಗ್ಗೆ ಆಗಿದ ತಕ್ಷಣ ನಾಷ್ಟಕ್ಕೆ, ತಿಂಡಿಗೆ, ಊಟಕ್ಕೆ ಎಲ್ಲ ಒಟ್ಟಿಗೆ ರೆಡಿ ಮಾಡ್ತಾ ಇದ್ದಾರೆ. ತಿಂಡಿ ಮತ್ತು ಅಡುಗೆ ಎಲ್ಲ ಒಟ್ಟಿಗೆ ಒಂದೊಂದು ಕಡೆ ಒಂದೊಂದು ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆ ಈ ಕಡೆ ಹೋಮಕ್ಕೆ ರೆಡಿ ಮಾಡಿಕೊಂಡು ಹೋಮಕ್ಕೆ ಕೂತಿದ್ದಾರೆ. ನೋಡಿ, ಹೋಮ ನಡೀತಾ ಇದೆ. ಇದು ಗಣಪತಿ ಹೋಮ, ಗಣ ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಇದು ಬಡವ್ರ ಮನೆ ಪೂಜೆ. ನಾವು ಮಿಡ್ಲ್ ಕ್ಲಾಸ್ ಜನ, ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಲಿ ಎಷ್ಟು ಕಷ್ಟ ಇರುತ್ತೆ ಒಂದು ಮನೆ ಕಟ್ಟೋದು ಅಂತ ನಿಮಗೆ ಗೊತ್ತಿರುತ್ತೆ. ನೀವು ಗೃಹ ಪ್ರವೇಶ ಮಾಡಿದರೆ ಕಮೆಂಟ್ ಮಾಡಿ, ಎಷ್ಟು ಕಷ್ಟ ಇದೆ ಅಂತ ಹೇಳ್ಕೊಳ್ಳಿ, ನಮ್ಮ ಜೊತೆ ಶೇರ್ ಮಾಡಿ. ನಂತರ ಮನೆಗೆ ಸೂತ್ರ ಹಾಕೋದು ಅಂತ ಹೇಳ್ತಾರೆ ನಮ್ಮ ಕಡೆ. ಮನೆ ಸುತ್ತ ಸೂತ್ರ ಹಾಕ್ತಾರೆ. ಹಾಗೆ ಎಲೆ ಎಲ್ಲ ಜೋಡಿಸಿ ಅರಶಿನ ಅನ್ನ ಮಾಡಿ ಅದನ್ನೆಲ್ಲ ಎಲ್ಲ ದಿಕ್ಕಿಗೂ ದಿಕ್ಪೂಜೆಗಳು ಅಂತ ಮಾಡ್ತಾರೆ. ಅದನ್ನು ಮಾಡಿದರು. ನೆಕ್ಸ್ಟು ಬೂದುಗುಂಬಳಕಾಯಿ ನಿವಾಳಿಸಿ ಆ ಮನೆಗೆ ಹೊಡೆದ್ರು. ನಂತರ ಕುಂಕುಮದಿಂದ ಹಸ್ತದಲ್ಲಿ ಐದು ಮಾರ್ಕ್ ಬೀಳೋ ಥರ ಇದು ಇದು ಮಾಡಿಸಿದ್ರು. ಇದು ಮುಹೂರ್ತದ ಕಂಬದ ಪೂಜೆ. ಅದನ್ನು ಪೂಜೆ ಮಾಡಿ ಗೋಡೆಗೆ ಹಾಕಿದ್ರು. ನಂತರ ಐದು ಜನ ಮುತ್ತೈದೆಯರ ಕೈಯಲ್ಲಿ ಪೂಜೆ ಮಾಡಿಸಿದ್ರು. ಪೂಜೆಗೆ ಕೂತಿದ್ದವರೆಲ್ಲರಿಗೂ ಐದು ಜನ ಮುತ್ತೈದೆಯರಿಂದ ಶಾಸ್ತ್ರ ಮಾಡಿಸಿದ್ರು. ಶಾಸ್ತ್ರ ಮಾಡಿಸಿ ಅವ್ರ ಕೈಯಿಂದ ತಾಂಬೂಲಗಳು ತೊಗೊಂಡ್ರು. ಫ್ರೆಂಡ್ಸ್, ನೋಡಿದ್ರಲ್ಲ, ಇದಿಷ್ಟು ನಮ್ಮ ಕಡೆ ಗೃಹ ಪ್ರವೇಶದ ಪೂಜೆಗಳು. ನಿಮ್ಮ ಕಡೆ ಹೇಗೆಲ್ಲ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you for watching. ಧನ್ಯವಾದಗಳು.